ರಾಣಿ, ಸೀದನ ಮಾರಂ ಗುಡಿ ತಕೋಗ ನಡೀರಿ. ಹ್ಮ್ ಇಷ್ಟೊತ್ತಾಗ ಅವಳು ದಿನಾ ಬತ್ತಿರ್ತಾಳಲ್ಲಿ ಕೈ ಮುಗಿಯಕ್ಕೆ, ಮಕ ಇಕ್ಕ ತೊಳ್ಕೊಂಡು ಬಟ್ಟಿಕೊಂಡು ಮಾರಂ ತಾಯಿ ಅಂತನ ಬರ್ತಾಳೆ. ನಾನು ಒಂದ್ ದಿವಸ ಹೋಗಿದ್ದೆ ನೆನೆಸ್ಲ ಮನೆಸ್ಲ, ಅವತ್ತು ಕುಕ್ಕೊಂಡು ಗೋಳಾಡೋಳು. ನಾನು ಯಾಕೆ ಮಾತಾಡ್ಸೋದು ಅಂತ ಅದೇ ಬಂದೆ. ಹಾ, ಅಲ್ಲೇ ಇರ್ತಾಳೆ, ನಡಿ. ದೇವಸ್ಥಾನಕ್ಕೆ ಕೈ ಮುಗ್ದಂಗೂ ಆಗುತ್ತೆ, ಅವಳನ್ನ ನೋಡ್ದಂಗೂ ಆಗುತ್ತೆ, ನಿನ್ನ ಆಸೆನೂ ಮೂ- ಪೂರೈಸುತ್ತೆ. ಹಾ, ನಿನ್ನ ಆಡ್ಕೊಂತಿದ್ಲಾ ಗಂಡನ ಜೊತೆ ಜಗಳ ಮಾಡ್ಕೊಂಬಂದು ತವ್ರ ಮನೆಗಿದ್ದಾಗ? ಹ್ಞೂ ಕಣೆ ನೇತ್ರ, ಅಯ್ಯೋ ರಾಮ, ನನ್ನಂತನು ಹೆಂಗ ಆಡ್ಕೊಂಬಳ ಗೊತ್ತೇ ಆ ಶ್ರೀದೇವಿ. ಹಾ, ಈಗ ಅದಕ್ಕೆ ಮತ್ತೀಗ ಸರಿಯಾಗಿ ಆಗಿರೋದು ಅವಳಿಗೆ. ಹಾ, ಬಾ ಹೋಗೋಣ. ಯಾಕೆ ಪದ್ದು, ಎಲ್ಲ ಹೊಲ್ತಕ್ ಹೋಗ್ತೀವಿ ಅಂತ ಹೇಳ್ತಿದ್ರಿ ನೀನು ಕಾವೇರಿನೂ, ಯಾಕೆ ಹೋಗ್ಲಿಲ್ವೇ? ಯಾಕೆ ವಾಪಸ್ ಬಂದೆ? ಎಲ್ಲ ಅವಳು? ಅಯ್ಯೋ ಅತ್ತೆ, ಹೋಗ್ಲಿಲ್ಲ ನಾವು. ಹಾ, ಅಲ್ಲಿ ಯಾರ ಬರ್ತಿದ್ರು, ಅವ ಅಣ್ಣಯ್ಯ ಬೈದ್ರು, ಮಳೆ ಬರಂಗಾಗೈತೆ ಹೋಗ್ಬೇಡ್ರಿ ನೀವು, ಮಳೆಗಿಳೆ ಸಿಗಾಕೊಂಡಿರ ಮಂತಕ್ ಹೋಗ್ರಿ ಅಂದ್ರು. ಅದಕ್ಕೆ ಬಂದ್ವಿ. ಕಾವೇರಿ ಅಲ್ಲಿ ಆಟ ಆಡೋಣ ಅಂತ ಅಲ್ಲೇ ಇದ್ದಾಳೆ ಅಲ್ಲಿ. ಹಾ, ಬೈಲಾಗೆ ನಾನು ಅದಕ್ಕೆ ನೀರ್ ಕುಡ್ದು ಹೋಗೋಣ ಅಂತ ಮಂತಕ್ ಬಂದೆ. ಹಾ, ನೀವೆಲ್ಲಿಗೆ ಹೋಗ್ತೀರಾ? ನಾವಿಲ್ಲೇ ದೇವಸ್ಥಾನಕ್ಕೆ ಹೋಗ್ತೀವಿ, ಹೋಗು ಸುಮ್ನೆ ನೀರ್ ಕುಡ್ದು ಹೋಗ, ಅದೇನ್ ಆಟ ಆಡ್ಕೆ ಹೋಗು. ಹಾ, ಅತ್ತೆ ಅತ್ತೆ, ನನಗೆ ಯಾಕೆ ತಂದಿದಿ ಅತ್ತೆ ತಿಂಬಕ್ಕೆ? ಚೀಲದಾಗೆ ಯಾತ ಇತ್ತು, ನಾವ್ ಅವಾಗ್ಲೇನೆ ಹೊಲ್ತಕ್ ಹೋಗ್ ಬಂದ್ ತಿಂಬನ ಅಂತ ಹೋದ್ವಿ. ಯಾಕೆ ತಂದಿದಿ ಅತ್ತೆ? ಓ, ಏನೋ ತಂದಿದೀವಿ, ಬಾಳೆಹಣ್ಣೋ ಏನೋ. ಆ, ಅಲ್ಲಿ ನಿಮ್ಮ ಅಮ್ಮ ಕೈ ಕೊಟ್ಟಿದೀವಿ, ತಗೊಂಡು ತಿನ್ನೋಗ್ ಹೋಗಿ. ಹಾ, ಹ್ಞೂ ಸರಿ, ತಿಂತೀನಿ ಬಿಡು. ನಡಿಯಮ್ಮ ರಾಣಿ, ಹೋಗ ನಡಿ. ನೇತ್ರಮ್ಮ ನಡಿಯಮ್ಮ, ಇವಳು ಏನ್ ಮಾತು. ಹೆಂಗ ನಾನು ಬಾಳೆಹಣ್ಣು ತಿಂತೀನಿ ಹೋಗಿ, ನನಗೊಂದು ಕಾವೇರಿಗೊಂದು ಎರಡು ಬಾಳೆಹಣ್ಣು ತಕೊಂಡು ಆಟ ಆಡಕ್ ಹೋಗ್ತೀನಿ. ಅತ್ತೆ ಬ್ಯಾಗ್ನಾಗೆ ಐದವಂತೆ ಬಾಳೆಹಣ್ಣು. ಐ, ಅತ್ತೆ ಬ್ಯಾಗು ಇಲ್ಲೇ ಐತಿ, ಇದ್ರಾಗೆ ಇದಾವೇನಪ್ಪ ಬಾಳೆಹಣ್ಣು ನೋಡ್ತೀನಿ. ಅಯ್ಯೋ, ಇದ್ಯಾವ್ದಿದು? ಯಾವ್ದಪ್ಪ ಪತ್ರ ಇದ್ದಂಗೈತಿ, ಯಾರ ಬರ್ದಿರೋದು? ರಾಣಿ ಇದ್ರ ಕಿಕ್ಕೊಂಡಾಳೆ ಬ್ಯಾಗ್ನಾಕಿ. ಹಾ ಬಿಡು, ಇದೇನ್ ಮಾಡೋಣ ಇವಾಗ? ಯಾವ್ದ ಹಳೆ ಪತ್ರ ಏನು ಮಾಡ್ತಿಲ್ಲ, ನಾ ಬ್ಯಾಗ್ನ ಕಿಕ್ಕೊಂಡು ಹಂಗೆ ತಗೊಂಬಂದಾಳೆ ಬ್ಯಾಗ. ಹಾ ಬಿಡು, ಅತ್ಲಾಗ ತಕೊಂಡೋಗಿ ಎಸಿತೀನಿ ಹೊರಕ್ಕೆ. ಬಾಳೆಹಣ್ಣು ತಕೊಂಬನ ಇರು ಎರಡ. ಈ ಎರಡ್ ತಮಕೋದ್ರೆ ಮೂರ್ ಬಂದ್ವು ಬಿಡು. ನಾನು ಎರಡು ತಿಂತೀನಿ, ಕಾವೇರಿಗೆ ಒಂದ್ ಕೊಡ್ತೀನಿ. ಹ್ಮ್ ಯಮ್ಮ ಯಮ್ಮ, ನಾನು ಜಯತ್ತೆ ಬ್ಯಾಗ್ನಾಗೆ ಬಾಳೆಹಣ್ಣು ತಾಂಡೆ, ಅವತ್ತೇನೆ ಹೇಳ್ತು ಬ್ಯಾಗ್ನಾಗೆ ಇದಾವೆ ತಕ ಹೋಗು ಅಂತನ. ತಿನ್ಕೊಂಡು ಹೋಗ್ ತಿನ್ಕಣಮ್ಮ, ಕಾವೇರಿಗೊಂದು ನನ್ಗೊಂದು ತಾಂಡಿದೀನಿ. ಹ್ಞೂ ಆಯ್ತು ಹೋಗಮ್ಮ, ತಾಂಡಿದ್ಯಾ ತಾನೆ, ಹೋಗು ತಿನ್ಕೊಂಡು. ಹ್ಞೂ ಸರಿ ಹೋಗ್ತೀನಿ. ಐ ಪದ್ಧತಿ, ಯಾಕೆ ತಂದಿರೋದು? ಬಾಳೆಹಣ್ಣು ತಂದಿದೀಯೇ? ಹ್ಞೂ ಕಣೆ, ಬಾಳೆಹಣ್ಣು. ಅದೇ ನಮ್ ಜಯತೆ ಬಂದಿತ್ತಲ್ಲ ತಂದಿದ್ರು, ನಾಳೆ ತಕೊಂಬಂದೆ, ಮೂರ್ ತಕೊಂಬಂದಿದೀನಿ, ನನಗೆರಡು ನಿನ್ಗೊಂದು. ಐ, ಬಾಳೆಹಣ್ಣು ಜೊತೆಗೆ ಅದ್ ಯಾತದು? ಆ ಕೈಯಾಗ ಹಿಡ್ಕೊಂಡಿರೋದು ಯಾತೆ ಪದ್ಧತಿ ಅದು? ಅಯ್ಯೋ ಇದಾ, ಅದು ರಾಣಿ ತಂದಿದ್ಲಲ್ಲ ಬ್ಯಾಗ್, ಆ ಬ್ಯಾಗ್ನಾಗೆ ಈ ಪತ್ರ ಇತ್ತು. ಹಾ, ಯಾತ ಹಳೆ ಪತ್ರ ಅನ್ಸುತ್ತೆ, ಅದಕ್ಕೆ ಆತ ತಕೊಂಡೋಗಿ ಬಿಸಾಕಣ ಅಂತ ತಂದೆ. ಇಲ್ಲಿಗಾನ ಕೈಯಾಗ ಹಿಡ್ಕೊಂಡೆ, ಇಲ್ಲೇ ಬಿಸಾಕ್ತೀನಿ ಬಿಡು. ಹಾ, ಅಯ್ಯೋ ಬಿಸಾಕು, ಅದೇನು ನಮಗೇನ್ ಬೇಡ, ನಮಗೆ ಬಾಳೆಹಣ್ಣು ಸಾಕು, ಬಿಸಾಕಿ ಅತ್ಲಾಗೆ. ಹ್ಞೂ ನಡಿಯೇ ಕಾವೇರಿ, ಹೇ ನಾವು ಅಲ್ಲಿಗೆ ಹೋಗಿ ಹೇ, ಇದನ್ನ ಬಾಳೆಹಣ್ಣು ತಿಂಬನ. ದೇವ್ರ ಗುಡಿ ತಕ ಹೋಗೋಣ ಅಥವಾ ಎಲ್ಲಿಗೆ ಹೋಗೋಣ?
ದೇವ್ರ ಗುಡಿ ತಕ್ ಬೇಡ ಕಣಿ ಪದ್ದು ಅತ್ತೆ, ಅಲ್ಲಿ ಮಂಜ ರಂಗ ಎಲ್ಲ ಇರ್ತಾರೆ, ಕೇಳ್ತಾರೆ, ನನಗೂ ಕೊಡು ಬಾಳೆಹಣ್ಣ ಅಂತಾನ. ಹ್ಮ್ ಬ್ಯಾಡ ಸುಮ್ನಿರು, ಅಲ್ಲಿ ಹಳ್ಳಿ ಕಟ್ಟೆ ಯಾರು ಇರಲ್ಲ, ಅಲ್ಲಿಗೆ ಹೋಗೋಣ ನಡಿ. ಹ್ಮ್ ಹಂಗೆ ಮಾಡೋಣ ನಡಿ. ಓ ಏನ್ರಮ್ಮ ಅತ್ತೆ ಸೊಸೆ ಎಲ್ಗ ಹೊರಟಿದ್ದೀರಾ? ಎಲ್ಗ್ ಹೋಗ್ತೀರಾ? ಎಲ್ಲ ಇಲ್ಲ ಕಣ್ ಲಸ್ಮಕ್ಕಯ್ಯ, ಇಲ್ಲೇನೆ ಹಳ್ಳಿ ಕಟ್ಟೆ ತಕ ಹೋಗಿ ಬಾಳೆ ಕುಕ್ಕ ತಿಂದ ತಿಮ್ಮನ ಕುಕ್ಕೊಂಡು ಅಂತಾನ ಹೋಗ್ತಾ ಇದ್ವಿ. ನಮ್ಮ ಅತ್ತೆ ರಾಣಿನೂ ಬಂದವರಲ್ಲ, ಅವ್ರು ತಂದಿದ್ರು. ಹಾ ಸರಿ ಅಮ್ಮ ಹೋಗ್ರಿ. ಯಾಕಿದು ಕಾಲಡೆಗೆ ಯಾಕ ಸಿಗಾಕಣಂಗಾತು? ಏನೋ ಪತ್ರ ಇದ್ದಂಗೈತೆ, ಯಾರ್ದ? ಇಲ್ಲಿ ಉದ್ರಿಸ್ಕೊಂಡೋಗ್ಯಾರ ನೋಡ ನೀರು. ಯಾರ್ದಿದು ಪ ಪತ್ರ? ಪದ್ದು ಏನೋ ಉದ್ರಿಸ್ಕೊಂಡು ಹೋದ್ಲ, ಕೈಯಾಗ ಹಿಡ್ಕೊಂಡು ಹೋಗ್ತೀನಿ ಅಂತಾನ, ಯಾರಿಗಾನ ಕೊಡಕ್ಕೆ ಕೇಳ ನೀರು ಕರ್ದು. ಪದ್ದು, ಏ ಪದ್ದು ಬಾಯಿಲಿ. ಏನ್ ಲಸ್ಮಕ್ಕಯ್ಯ, ಏನ್ ಲಸ್ಮಕ್ಕಯ್ಯ ಕರ್ದಿದ್ದು? ಏನು ಇಲ್ಲ, ಇದ್ಯಾವ್ದೋ ಪತ್ರ ಉದ್ರಿತ್ತು ನೋಡು, ನಿಮ್ದೆ ಇದೇನ? ಹಾ ಅಯ್ಯೋ ಅದ ಅದು ಯಾ ನಮ್ ರಾಣಿ ಇದ್ಲಲ್ಲ, ನಮ್ಮ ಅತ್ತೆನೂ ರಾಣಿನೂ ಬಂದಿದ್ರಲ್ಲ, ಬ್ಯಾಗ್ನಾಗಿತ್ತು, ನಾನೇನೆ ತಕೊಂಬಂದ್ ಬಿಸಾಕ್ತೆ. ಯಾವ್ದ ಹಳೇದೇನ ಅವರು ಮರ್ತು ಎಲ್ಲ ಬ್ಯಾಗ್ನಾಗ ಕಿಕ್ಕೊಂಡವ್ರೆ ಅಂತ ನನ್ ಕೈಗೆ ಸಿಕ್ತು, ತಕೊಂಬಂದೆ ಬಾಳೆಹಣ್ಣು ಜೊತೆಗೆ ಇಲ್ಲೇ ಬಿಸಾಕ್ತೆ. ಆ ಅತ್ಲ ಬಿಸಾಕು, ಅದ್ ಯಾವ್ದ? ಹೌದಾ, ಸರಿ ಇರು ನೋಡ್ತೀನಿ. ಹ್ಮ್ ಇದು ಯಾವ್ದಿದು? ಈ ಅಕ್ಷರ ಎಲ್ಲೋ ನೋಡ್ದಂಗೈತಲ್ಲ. ಹೌದೌದು, ಶ್ರೀದೇವಿಗೆ ಬರ್ದಿರೋ ಪತ್ರ ಇದೇ ತರ, ಇದೇ ಹ್ಯಾಂಡ್ ರೈಟಿಂಗು. ಅಂದ್ರೆ ಈ ಪತ್ರ ಬರ್ದಿರೋರೇ ಶ್ರೀದೇವಿಗೂ ಪತ್ರ ಬರ್ದಿರೋದು ಅನ್ನಂಗಾಯ್ತು. ರಾಣಿ ಬ್ಯಾಗ್ನಾಗೂ ರಾ ಜಯಮ್ಮನ್ ಬ್ಯಾಗ್ನಾಗ ಇತ್ತು ಅಂದ್ರೆ, ಹಂಗಾದ್ರೆ ಇದ್ರಲ್ಲಿ ಏನೋ ಅವ್ರದೇ ಕಿತಾಪತಿ ಇರಬೇಕು. ನೋಡೋಣ, ಇದನ್ನ ತಗೊಂಡೋದ್ರೆ ಕಂಡಿಡಿಬೋದು ಅದು ಯಾರ ಪತ್ರ ಬರ್ದಿರೋದು ಅಂತನ. ಹ್ಮ್ ನಾನು ಹೋಗ್ಲಾ? ಪದ್ದು, ಈ ಪತ್ರ ನಿಮ್ಮ ಅತ್ತೆ ಬ್ಯಾಗ್ನಾಗೆ ಇತ್ತಾ? ಹ್ಞೂ, ನಮ್ಮ ಅತ್ತೆನೂ ರಾಣಿನೂ ಬಂದಿದ್ರಲ್ಲ, ಅವ್ರು ತಂದಿರೋ ಬ್ಯಾಗ್ನಾಗೆ ಇತ್ತು ಇದು. ಹ್ಮ್ ನಾನು ಹೋಗ್ತೀನಿ, ಹೋಗು. ನಾ ಬಾಳೆ ತಿರ್ಗ ಆಮೇಲೆ ಕಾವೇರಿ ಎಲ್ಲ ಅವಳೇ ತಿನ್ಬಿಡ್ತಾಳೆ. ಸರಿ ಸರಿ ಆಯ್ತು, ಹೋಗು ನೀನು. ಇದನ್ನ ಓದಿದ್ರೆ ರಾಣಿ ಬಂದಿರೋ ಪತ್ರ. ಹ್ಮ್ ಅಂದ್ರೆ ಇದರಲ್ಲಿ ರಾಣಿದೋ ಜಯಮ್ಮಂದೋ ಯಾರ್ದೋ ಕಿತಾಪತಿ ಐತಿ ಅನ್ನಂಗಾಯ್ತು. ಹ್ಮ್ ಯಾವುದಕ್ಕೂ ಒಂದ್ಸಲ ಮನೆ ಹತ್ರ ಹೋಗಿ ಎರಡು ಪತ್ರನೂ ನೋಡೋಣ. ಹ್ಮ್ ಈ ಪತ್ರಕ್ಕೂ ಆ ಪತ್ರಕ್ಕೂ ಹೋಲಿಕೆ ಮಾಡಿ ನೋಡೋಣ, ಅಕ್ಷರ ಹೋಲಿಕೆ ಆಗುತ್ತೇನೋ ಅಂತನ. ನನಗೆ ನೈಂಟಿ ಪರ್ಸೆಂಟು ಅದೇ ಆ ಪತ್ರ ಬರ್ದಿರೋರು ಈ ಪತ್ರ ಬರ್ದಿರೋರು ಒಂದೇ ಅಂತ ಅನಿಸ್ತೈತಿ. ಹ್ಮ್ ಒಂದ್ಸಲ ಹೋಗಿ ಮನೆಗೆ ಹೋಗಿ ಚೆಕ್ ಮಾಡೋಣ. ಹ್ಮ್
ಇದು ಯಾರ್ದಿದು ಪತ್ರ? ಯಾರೋ ಶ್ರೀದೇವಿ ಅನ್ನೋರ ಹೆಸ್ರಿಗೆ ಬಂದೈತಿ. ಇವಳು ಯಾಕೆ ಇಲ್ಲಿಗೆ ತಂದಿಕ್ಕಂಡವಳೆ? ಏ ಲಕ್ಷ್ಮಿ, ಯಾವುದೇ ಇದು ಪತ್ರ? ಯಾರೋ ಶ್ರೀದೇವಿ ಬರ್ದಿರತ್ತ, ನೀನು ಯಾಕೆ ತಂದಿಕೊಂಡಿದ್ಯಾ? ಏನಿದು?
ಅಯ್ಯೋ ಕೊಡ್ರಿ ಇಲ್ಲಿ ಒಂದು ನಿಮಿಷ, ನೋಡ್ಬೇಕು ನಾನೇನೋ.
ಓ, ಎರಡಕ್ಕೂ ಹೋಲಿಕೆ ಆಗ್ತೈತಿ. ಈ ಪತ್ರ ಬರ್ದಿರೋರೆ ಈ ಪತ್ರನೂ ಬರ್ದಿರೋದು, ಶ್ರೀದೇವಿಗೆ ಬರ್ದಿರೋರೇ ಈ ಪತ್ರನೂ ಬರ್ದಿದ್ದಾರೆ. ಅಂದ್ಮೇಲೆ ಇದ್ರಾಗೆ ರಾಣಿದು ಜಯ್ಯಮ್ಮಂದು ಏನೋ ಕೈವಾಡ ಇದ್ದೇ ಐತೆ. ಹಾ, ಈಗ ಗೊತ್ತಾಯ್ತು ಕಳ್ಳರು ಯಾರು ಅಂತನ. ಈಗ ಸಿಗಾಕಂತಾರೆ. ಹಾ, ಐತೆ ಅವ್ರಿಗೆ.
ಏನೇ ಹೇಳ್ತಾ ಇದ್ಯಾ? ಏನೇ ಹಂಗ್ ಮಾತಾಡ್ಕೊಂತ ಇದ್ಯಾ ಒಬ್ಬೊಬ್ರೇನೆ? ನಿನ್ಗೇನ್ ತಿಕ್ಕಿ ಕ್ಲಿಡಿತೀನಿ? ಹಾ?
ಅಯ್ಯೋ ತಿಕ್ಲಲ್ಲ ಕಣ್ರಿ, ಅದೇ ಶ್ರೀದೇವಿ ರಂಗಮ್ಮನ ಮಗಳಿಗೆ ಯಾವನ ಪತ್ರ ಬರ್ದು ಮನೆಯಿಂದ ಆಚೆಗೆ ಹಾಕ್ಯವನೇ ಗಂಡ ಅತ್ತೆನು ಸೇರ್ಕೊಂಡು ಅಂತ ಹೇಳ್ತಿದ್ನಲ್ಲ. ಹಾ, ಆ ಪತ್ರ ಬರ್ದಿರೋರು ಯಾರು ಅಲ್ಲ, ಈ ಪತ್ರ ನೋಡ್ರಿ ಇಲ್ಲಿ ಸಿಕ್ತು ಪದ್ದು. ಯಾವ್ದೋ ಒಂದ್ ಪತ್ರ ಆ ರಾಣಿನೂ ಜಯಮ್ಮನು ಬಂದ್ರಂತೆ, ಬ್ಯಾಗ್ನಾಗಿತ್ತಂತೆ, ತಂದು ಅಲ್ಲಿ ಬಿಸಾಕಿದ್ಲು ಬೈಲಾಗೆ. ನಾನು ನೋಡ್ದೆ, ಅಯ್ಯೋ ಈ ಪತ್ರ ಬರ್ದಿರೋದ್ರ ತರನೇ ಐತಲ್ಲ, ಹೋಲಿಕೆ ಐತಲ್ಲ ಬರ್ದಿರೋರು ಅಂತ ಹೇಳಿ ತಗೊಂಬಂದೆ. ಈ ಎರಡಕ್ಕೂ ಒಂದೇ ಸಮಕ್ಕೆ ಇಟ್ಕೊಂಡು ನೋಡಿದ್ರೆ ಒಂದೇ ತರ ಇದಾವೆ ಅಕ್ಷರ. ನೋಡ್ರಿ ನೀವು ಒಂದ್ ಸ್ವಲ್ಪನ. ಹ್ಮ್
ಹ್ಞೂ ಕಣೆ, ಎರಡು ಪತ್ರನೂ ಒಬ್ಬರೇ ಬರ್ದಿರೋದು ಅಂತ ಅಂತ ಅನ್ನಿಸ್ತೈತೆ. ಹ್ಮ್, ಯಾರು ಬರ್ದಿರೋದು?
ಯಾರು ಬರ್ದಿದ್ದಾರೆ ಅಂತನ ಗೊತ್ತೈತೆ, ಆದ್ರೆ ಈಗ ಹೇಳಲ್ಲ. ಮೊದ್ಲು ಅದ್ ಯಾರು ಬರ್ದಿದ್ದು, ಯಾರು ಬರ್ಸಿದ್ದು, ಯಾಕೆ ಬರ್ಸಿರು ಅಂತನ ಕಂಡಿಡಿಬೇಕು, ಆಮೇಲೆ ಇರೋದು ಅವ್ರಿಗೆ. ಹಾ ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ ಹೆಂಗೆ ಮಾಡ್ತಾ ಇದ್ದೀರಾ? ಏನಿಲ್ಲ, ಬಾರೆ ಬಾನು ಬಾ. ಅಲ್ಲ ಲಕ್ಷ್ಮಿ ಅಕ್ಕ, ಆ ಶ್ರೀದೇವಿಗೆ ಯಾರು ಪತ್ರ ಬರ್ದಿದ್ದಾರೆ ಅಂತ ಕಂಡಿಡಿಯೋಣ ಅಂತ ಹೇಳಿದ್ರಂತಲ್ಲ, ಹಾ ಮತ್ತೆ ಇನ್ನೂ ಸಿಕ್ಕಿಲ್ವಾ ಅದು ಯಾರು ಪತ್ರ ಬರ್ದಿರೋದು ಅಂತನ? ಹಾ, ಏನೋ ಪತ್ರ ಇಸ್ಕೊಂಡು ನಿಮ್ದು ಅಣ್ಣಗ ಊರಿಗೆ ಹೋಗಿದ್ರಂತೆ, ಹಾ ಯಾರು ಅಂತ ಗೊತ್ತಾಗ್ಲಿಲ್ವಾ ಲಕ್ಷ್ಮಿ ಅಕ್ಕ? ಪಾಪ ಶ್ರೀದೇವಿ ತುಂಬಾ ಅಳ್ತಾ ಇದ್ದಾಳೆ, ಬೇಜಾರ್ ಮಾಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ಬೇಕು ಅಂತ ಹೋಗ್ತಾ ಇದ್ಲು ಅವಾಗ್ಲೇ. ಹಾ, ನಮ್ದಕ್ಕೆ ಅಂತ ಅವಳನ್ನ ನೋಡಿದ್ರೆ ತುಂಬಾ ಬೇಜಾರ್ಗೆ ಆಯ್ತು. ಹಾ, ಅದ್ ಯಾರು ಅಂತ ಕಂಡಿಡಿಲೇಬೇಕು ಲಕ್ಷ್ಮಿ ಅಕ್ಕ. ನಿಮ್ದಕ್ಕೆ ಏನಾದ್ರೂ ಸಹಾಯಕ್ಕೆ ಬೇಕು ಅಂದ್ರೆ ನಮ್ದಕ್ಕೆ ಕೇಳಿ, ನಮ್ದು ಮಾಡ್ತೀವಿ. ಹಾ, ಏನ್ ಸಹಾಯನೂ ಬೇಡ ಕಣೆ ಬಾನು, ಕಳ್ಳರು ಸಿಗಾಕಣ ಟೈಮು ಬಂದೇ ಬಿಡ್ತು. ಹಾ, ಇಲ್ಲಿ ನೋಡಿಲಿ, ಈ ಪತ್ರಗಳು ಎರಡು ಒಬ್ರೇ ಬರ್ದಿರೋದು ನೋಡು, ಅಕ್ಷರಗಳು ಒಂದಕ್ಕೊಂದು ಹೋಲಿಕೆ ಆಗ್ತವೆ ಅಂತನ. ಅರೇ ಲಕ್ಷ್ಮಿ ಅಕ್ಕ, ಹೌದು, ಈ ಪತ್ರ ಬರ್ದಿರೋದು ಈ ಪತ್ರ ಬರ್ದಿರೋರು ಒಬ್ರೇ ಅನ್ಸುತ್ತೆ. ನೋಡಿ, ಅವ್ರದ್ದು ಅಕ್ಷರ ಒಂದೇ ತರ ಕಾಣಿಸ್ತಾ ಇದೆ, ಆದ್ರೆ ಪತ್ರ ಮಾತ್ರ ಒಂದ್ ಸ್ವಲ್ಪ ಹಳೇದಾಗಿದೆ, ಇದು ಮಾತ್ರ ಸ್ವಲ್ಪ ಹೊಸದಾಗಿದೆ. ಹಾ ಬಾನು, ಪತ್ರ ಬರ್ದಿರೋರು ಸಿಗಾಕೊಳ್ಳೋ ಟೈಮು ಬಂದೇ ಬಿಡ್ತು. ನಡಿ, ಶ್ರೀದೇವಿ ಎಲ್ಗೋದ್ಲು? ಶ್ರೀದೇವಿ ಅಲ್ಲಿ ದೇವಸ್ಥಾನ ಹತ್ರ ಏನೋ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು ಲಕ್ಷ್ಮಿ ಅಕ್ಕ. ಹಾ, ಯಾಕೆ? ಹೌದಾ, ಸರಿ ಆಯ್ತು ನಡಿ, ನಾವು ಅಲ್ಲಿಗೆ ಹೋಗೋಣ. ಹಾ, ಶ್ರೀದೇವಿಗೆ ಹೇಳ್ಬೇಕು, ನೀನೇನ್ ಭಯ ಪಡಕ್ ಹೋಗ್ಬೇಡ, ಕಳ್ಳರು ಸಿಗಾಕಂತಾರೆ ಅಂತನ. ಹೌದಾ, ಆದಷ್ಟು ಬೇಗ ಕಳ್ಳರನ್ನ ಕಂಡಿಡೀರಿ ಲಕ್ಷ್ಮಿ ಅಕ್ಕ, ಬನ್ನಿ ಹೋಗೋಣ. ಏ, ನಾವಿಲ್ಲೇ ಹೋಗ್ ಬರ್ತೀವಿ. ಏ, ಇಲ್ಲೇ ಇರ್ರಿ, ಸೂರ್ಯ ಬಂದ್ರೆ ಅವನ್ಗೆ ಊಟಕ್ಕೆ ಕೊಡ್ರಿ, ಬರ್ತೀವಿ ಜಲ್ದಿ.
ಸರಿ ಸರಿ ಆಯ್ತು, ಹೋಗಿ ಜಲ್ದ್ ಬಾ.
ನಡಿಯ ಬನು ನಡಿ, ಜಲ್ ಜಲ್ದಿ ದೇವಸ್ಥಾನ ತಕ್ಕೇನೆ ಹೋಗೋಣ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.